ಯಾರಿಂದ ಒದಗಿದೆ ಪರಿಯ ಚಿಂತೆಯು ನಿನಗೆ ಕಾರಣವ ಬೇಡವೇ ಅಮ್ಮ.
ಕರೆದಯ್ಯೋ ತಾಯಿ, ಕರೆದಯ್ಯೋ ಜನನಿ. ಅಮ್ಮ, ರಾರಾಜಿಸುವಂತ ರಾಜಾಂಗಣದಲ್ಲಿ ಗೆಳೆಯರ ಜೊತೆ ಆಟವಾಡುತ್ತಿದ್ದೆ. ತಕ್ಷಣವೇ ಮಗನೇ ಮಹಿಷ ಆ ಕಂದ ಈ ಕಡೆ ಎಂದು ದೀರ್ಘವಾದ ಧ್ವನಿ ಕೇಳಿತು. ಅಮ್ಮ, ಹೆತ್ತ ತಾಯಿಯ ಕರುಳಿನ ಕರೆಯೆಂದು ನೀನು ಕರೆದ ಕ್ಷಣವೇ ಆಟದ ಬಯಲನ್ನು ಬಿಟ್ಟು ನಿನ್ನಲ್ಲಿಗೆ ಬಂದು ನಿನ್ನ ಮುಖವನ್ನು ನೋಡ್ತೇನೆ. ತಲೆ ಧಾರಾಕಾರವಾಗಿ ಕಣ್ಣೀರಿಸ್ತಾ ಇದ್ದೆ. ಇದನ್ನೆಲ್ಲ ನೋಡುವಾಗ ನಮ್ಮ ಪುರದಲ್ಲೇ ಯಾವುದೋ ಒಂದು ದುರ್ಘಟನೆ ನಡೆದೇ ನಡೆದಿದೆ. ಅಮ್ಮ, ನಿನ್ನ ಕಣ್ಣೀರಿಗೆ ಯಾರಮ್ಮ ಕಾರಣ? ಇಂದ್ರಾದಿ ಅಲ್ಲ, ಎಂಥವನಾಗಲಿ ಅವರಿಗೆ ಸರಿಯಾದ ಶಿಕ್ಷೆಯನ್ನು.
ಮಗನೇ
ಬೇಡರಯ್ಯೋ ಮುದ್ದು ಕಂದ ಕಂದ
ಕಂದ
ಬೇಡಲೆ ನಮ್ಮ ಬಾಳುವೆ ತೀರಿದುದು ಮಗನೇ, ಮೇಲು ನಾಟವನ್ನು ಬಯಸಿ ಕಂದ ಕಂದ ಮೊನ್ನೆ ಕಾಳಗಕ್ಕೆ ಸೈನ್ಯವೆರದಿ.
ಅಮ್ಮ, ಯಾಕೆ ಅಮ್ಮ ನಡೆದಂತಹ ವಿಚಾರವನ್ನು ನಿನ್ನ ಕಂದ ಬಂದಿದ್ದಾನೆ, ಧೈರ್ಯದಿಂದ ಹೇಳಮ್ಮ.
ಮಹಿಷ, ಹೆತ್ತ ತಾಯಿಯ ಕರುಳಿನ ಕೂಗನ್ನು ಕೇಳಿದೊಡನೆ ನೀವು ಓಡೋಡಿ ಬಂದ ಯಾ ಮಗನೇ.
ಹೌದಮ್ಮ,
ಮನಸ್ಸಿಗೆ ಸಂತೋಷವಾದರೂ ಅನುಭವಿಸುವ ಸ್ಥಿತಿಯಲ್ಲಿ ನಾನಿಲ್ಲ ಮಗನೇ.
ಅದು ಯಾಕಮ್ಮ?
ಕಂದ, ನಮ್ಮ ಬಾಳ್ಯ ಎಂಬುದು ಇಂದಿಗೆ ಮುಗಿದು ಹೋಯಿತು ಮಗನೇ.
ಏನಮ್ಮ ನಿನ್ನ ಮಾತಿನ ಅರ್ಥ?
ಕೆಲ ದಿವಸಗಳ ಹಿಂದೆ ನಿನ್ನ ತಂದೆ ಸಕಲ ಸೇನೆಯನ್ನು ಕೂಡಿಕೊಂಡು ನಾಕಲೋಕವನ್ನು ಏರಿದ ವಿಚಾರ ನಿನಗೂ ಗೊತ್ತಿದೆ ತಾನೆ ಮಗನೇ?
ಹೌದಮ್ಮ, ನಾಲ್ಕು ಲೋಕವನ್ನು ಸೇರಿ ಇಂದ್ರಾದಿ ಸುಮನಸರನ್ನೆಲ್ಲ ಬಡಿದೋಡಿಸಿ ಸುರಗತ್ತಿಗೆಯನ್ನು ಸ್ವಾಧೀನ ಮಾಡಿಕೊಂಡು ಬರ್ತೇನೆ ಮಗನೇ.
ಆ, ಆ, ಆ,
ಅಷ್ಟರವರೆಗೆ ಹೋಗು, ಗೆಳೆಯರ ಜೊತೆಯಲ್ಲಿ ಆಟವನ್ನು ಆಡುತ್ತಾ ಇರು ಎಂದು ಹೇಳಿ ಹೋದವರು. ಅಮ್ಮ, ಅಪ್ಪ ಯಾವಾಗ ಬರ್ತಾರೆ? ಕಾಣುವುದಿಲ್ಲ, ಎಲ್ಲಿದ್ದಾರೆ?
ಮಗನೇ, ದೇವಲೋಕವನ್ನು ಸೇರಿದಂತಹ ನಿನ್ನ ತಂದೆ ದೇವತೆಗಳನ್ನೆಲ್ಲ ಸಜೆ ಬಡಿದು ದೇವ ಪದವಿಯನ್ನು ಏರಿದರಂತೆ ಮಗನೇ.
ಹ್ಮ್ ಅಮ್ಮ, ದೇವಲೋಕ ನಮ್ಮ ಸ್ವಾಧೀನವಾಯಿತೆ ತಾಯೇ.
ಕಂದ, ಆ, ಮಗನೇ,
ಸ್ವರ್ಗ ಮರ್ತ್ಯ ಪಾತಾಳ ಎಂಬ ಮೂರು ಲೋಕ ನಮ್ಮ ಕೈಯಲ್ಲಿದೆ.
ನಿಜ
ಅಮ್ಮ, ಮೂರು ಲೋಕದ ಒಡೆತನ ನಮ್ಮ ಕೈಯಲ್ಲಿರುವಾಗ ಮತ್ತೆ ತುಂಬಿದ ಸಭೆಯಲ್ಲಿ ಯಾಕೆಮ್ಮ ನೀನು ಕಣ್ಣೀರು ಹಾಕ್ತಾ ಇದ್ದಿ? ಏನಾಯ್ತಮ್ಮ?
ಮಗನೇ, ಆ ಸಂತೋಷವೆಂಬುದು ಶಾಶ್ವತವಾಗಿ ಉಳಿಯಲಿಲ್ಲ ಮಗನೇ.
ಯಾಕಮ್ಮ?
ಸೋತಂತಹ ಸುಮನಸರು ಸುಮ್ಮನಿರಲಿಲ್ಲ.
ಏನು ಮಾಡಿದ್ದಾರೆ?
ಮೋಸದಿಂದ, ವಂಚನೆಯಿಂದ, ಮೋಸದಿಂದ ನಿನ್ನ ತಂದೆಯನ್ನು ಕೊಂದು ಮಗನೇ.
ಹ್ಮ್ ವಂಚನೆಯಿಂದ ಅಮ್ಮ, ಅಮ್ಮ, ನನ್ನ ತಂದೆ ಬಡಿದರೆ, ನನ್ನ ತಂದೆ ಅಳಿದರೆ ಅಮ್ಮ, ಯಾರಿದ್ದಾರಮ್ಮ ಇನ್ನು ನಮಗೆ ಗತಿ?
ನಿಜ ಮಗನೇ,
ನಾವು ತಬ್ಬಳಿಯಾದೆವಮ್ಮ, ನಾವು ತಬ್ಬಳಿಯಾದೆವು
ನೀನು ಅನಾಥನಲ್ಲ ಮಗನೇ, ಹೆತ್ತ ತಾಯಿ ನಾನಿದ್ದೇನೆ ನಿನಗೆ.
ಅಮ್ಮ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲಮ್ಮ.
ಇಲ್ಲ,
ಈ ರೀತಿ ಅಳುತ್ತಾ ನಿಂತ್ರೆ ಸತ್ತಂತ ನನ್ನ ತಂದೆ ಮರಳಿ ಬರ್ತಾರೆ ಅಮ್ಮ?
ಬರುವುದಿಲ್ಲ ಮಗನೇ.
ಇಲ್ಲಮ್ಮ, ಯೋಚನೆ ಮಾಡಬೇಡ, ಕಣ್ಣೀರು ಹಾಕಕೂಡದು. ನನ್ನ ತಂದೆಯನ್ನು ಕೊಂದಂತ ಇಂದ್ರಾದಿ ದೇವತೆಗಳನ್ನು ಕೊಂದು
ನಿನ್ನ ತಂದೆಯನ್ನು ಕೊಂದವ ಯಕ್ಷ.
ಯಕ್ಷ ಯಕ್ಷ ಯಕ್ಷ.
ನನ್ನ ತಂದೆಯನ್ನು ಕೊಂದವ ಯಾರಮ್ಮ?
ಯಕ್ಷ.
ಯಕ್ಷ, ಯಕ್ಷ ನನ್ನ ಪಾಲಿಗೆ ಆತ ನಿರ್ಲಕ್ಷ್ಯವೇ.
ಆ, ಆ, ಸರಿ.
ಯಕ್ಷ ಲೋಕವನ್ನು ಸೇರುವಂತ ಸಂದರ್ಭದಲ್ಲಿ ಯಕ್ಷನ ಪಕ್ಷವನ್ನು ಸೇರಿಕೊಂಡು ತ್ರಿಯಕ್ಷನೇ ಬರಲಿ, ಆತನೇ ಮೂರನೇ ಕಣ್ಣಿನಿಂದ ಬೆವರು ಜಲವನ್ನು ಇರಿಸದಿದ್ದರೆ ನಿನ್ನ ಮಗನೇ ನಾನಲ್ಲ.
ಆ, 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 ಆ. ಸ್ವಲ್ಪ ಸರಿ.
ತನಯನಾಡಿದ ನುಡಿಗೆ ಮಾಲಿಗೆ ತನಯನಾಡಿ.